Hi ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಬೆಳಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಬೇಜಾರಾಗ್ತಾ ಇದೆ, ಯಾಕಂದರೆ ಸಮ್ಮು ಊರಿಗೆ ಹೋದ್ಲು. ಬೆಳಗ್ಗೆನೇ 6 ಗಂಟೆಗೆ ಹೋದ್ಲು ಅವಳು. ಬಟ್ ನಾನು ಅಷ್ಟೊತ್ತಲ್ಲಿ ಒಂದು ಕ್ಲಿಪ್ ತೆಕ್ಕೊಂಡೆ. ನನಗೂ ಮನಸ್ಸು ಸುಮ್ಮನೆ ಕುಂತ್ಕೊಂಡ್ಬಿಟ್ಟೆ ನೋಡಿ. ಇಷ್ಟೋ ತನಕ ಏನೂ ಮಾಡೋಕ್ಕೆ ಮನಸ್ಸೇ ಇರಲಿಲ್ಲ. ಹಿಂಗೆ ಅಲ್ವಾ, ಏನಾದರೂ ಹುಡುಗರು ಬಂದು ನಮ್ಮ ಜೊತೆಗಿದ್ದು ಒಂದು ಸ್ವಲ್ಪ ದಿನ ಸ್ವಲ್ಪ ಬೇಜಾರಾಗುತ್ತೆ. ಪರವಾಗಿಲ್ಲ, ಬನ್ನಿ. ನಾನು ಟೀ ಕುಡಿತಾ ಇದ್ದೀನಿ. ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ಅದು ಏನು ಕ್ಲಿಪ್ ಇದೆಯಲ್ಲ, ಅದನ್ನು ನಾನು ಸಮ್ಮ ಹೋಗೋದು ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಬನ್ನಿ, ಇವತ್ತಿನ ಲಾಗ್ನ ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ, ಕಾಫಿ ಮಾಡ್ಕೊತಿದ್ದೀನಿ ನೋಡಿ. ನನಗೆ ಮುಂಚೆ ಕಾಫಿನೇ ಇಷ್ಟ ಇರಲಿಲ್ಲ ಗಾಯ್ಸ್. ಇವಾಗ ಹೆಂಗೆ ಅಡಪ್ಟ್ ಆಗಿದ್ದೀನಿ ಅಂದರೆ ಟೀ ಬಿಟ್ಬಿಟ್ಟಿದ್ದೀನಿ, ಕಾಫಿನ ಹಿಡ್ಕೊಂಡ್ಬಿಟ್ಟಿದ್ದೀನಿ. ಟೀ ಟೀ ಇಷ್ಟ, ಬಟ್ ಟೀ ಏನಂದರೆ ನನಗೆ ಬಾಡಿಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಹಾಗಾಗಿ ಕಾಫಿ ಓಕೆ ಅನಿಸಿತ್ತು, ಕಾಫಿನೇ ಕುಡಿತೀನಿ ಇವಾಗ. ಜಾಸ್ತಿ ಏನು ಕುಡಿಯೋಲ್ಲ, ನೋಡ್ತಿರ್ಬೋದು. ನಾನು ಹಾಫ್ ಕಪ್ ಅಷ್ಟೇ ನಾನು ಟೀ ಕಾಫಿ ಕುಡಿಯೋದು. ಅದು ಇಷ್ಟಪಟ್ಟು ಅಂದರೆ ನಾನು ಮಾರ್ನಿಂಗ್ ಟೈಮಲ್ಲಿ ಅಷ್ಟೇ ಕುಡಿಯೋದು, ಸಾಯಂಕಾಲ ಟೈಮಲ್ಲಿ ಏನು ಕುಡಿಯೋಲ್ಲ ನಾನು. ನಮ್ಮ ಹಸ್ಬೆಂಡ್ ಬಂದರೆ ಮಾತ್ರ, ಅವ್ರು ಮಾಡಂದರೆ ಅಷ್ಟೇ ನಾನು ಮಾಡಿರ್ತೀನಿ. ಇಲ್ಲಾಂದರೆ ನಾನು ಸಾಯಂಕಾಲ ಟೈಮ್ ಅಷ್ಟೊಂದು ಇಷ್ಟಪಟ್ಟು ಕುಡಿಯೋಲ್ಲ. ಇವಾಗ ಕಾಫಿ ಮಾಡಿಕೊಂಡು ಎಲ್ಲ ಪಾತ್ರೆ ಅದು ಎಲ್ಲ ಉಜ್ಕೊಂಡು ಮನೆ ಎಲ್ಲ ನೀಟ್ ಇಟ್ಕೊಂಡು ಬಿಟ್ಟಿದ್ದೀನಿ ನೋಡಿ, ಅಡುಗೆ ಮನೆ. ಕಾಫಿ ಕುಡಿದು ಈಗ ನೆಕ್ಸ್ಟ್ ಪಾಪ ಸನಿ ಕೂಡ. ಬಾಯ್ ಸಮು, <laughs> ಬಾಯ್ ಸಮು. ಹುಷಾರು. ಹೋಗ್ತೀನಿ ಹೇಳ. ಬೈಕೆಲ್ಲ ಇಡ್ತೀಯ?
ಸಮ್ಮು ಊರಿಗೆ ಹೋಗ್ತಿದ್ದಾಳೆ ನೋಡಿ. ಬೆಳಗ್ಗೆನೆ 6 ಗಂಟೆ ಆಗಿದೆ. ಕೂಡ್ರಜ್ಜ, ಹಿಡ್ಕೊ, ಚಿಕ್ಕನ ಹಿಡ್ಕೊ, ಗಟ್ಟಿಯಾಗಿ ಹಿಡ್ಕೊ. ಹಾಂ, ವೆರಿ ಗುಡ್. ಬಾಯ್ ಬಂಗಾರಿ. ಅವನು ನೋಡಿ ಹೆಂಗೆ ಮಲ್ಕೊಂಡು ಬಿಟ್ಟಿದ್ದಾನೆ. ಅವ್ರ ಅಕ್ಕ ಹೋದ್ಮೇಲೆ ಇರೋ ತನಕ ಇಬ್ಬರು ಸೇರಿ ಜಗಳ ಮಾಡ್ತಿದ್ರು. ಇವಾಗ ಅವ್ರ ಅಕ್ಕ ಹೋಗಿದ್ದಾಳೆ, ನಾನು ಸುಮ್ಮನೆ ಮಲ್ಕೊಂಡು ಬಿಟ್ಟಿದ್ದಾನೆ ನೋಡಿ.
ಸಮ್ಮು ಹೋದ್ಮೇಲೆ ಹಾಗೆ ಸ್ವಲ್ಪ ಹೊತ್ತು ಕುಂತ್ಬಿಟ್ಟಿದ್ನಲ್ವ, ಟೀ ಮಾಡಿಕೊಂಡು ಕುಡಿದು ಆ್ಯಂಡ್ ಡೇ ಸಾಗಲೇಬೇಕು, ಯಾಕಂದರೆ ಸನಿಗೂ ಕೂಡ ಅಡುಗೆ ಮಾಡೋದಿತ್ತಲ್ವ, ಹಾಗಾಗಿ ಅವನು ಕೂಡ ಊಟ ಮಾಡ್ತಾನಲ್ವ, ಹಂಗಾಗಿ ಅವನಿಗೂ ಅಡುಗೆ ಮಾಡಿ ಕೊಡ್ತಾ ಇದ್ದೀನಿ ನೋಡಿ. ಆಲ್ರೆಡಿ ಟೈಮು 9:30 ಎಲ್ಲ ಮೇಲೇ ಆಗಿಬಿಟ್ಟಿತ್ತು. ಅವನು ಕಿತಾಪತಿ ಮಾಡ್ತಾ ಇದ್ದ. ಒಂದು ಇದ್ದೇ ಇರುತ್ತಲ್ವ, ಅದು ಬೇಕು ಇದು ಬೇಕಮ್ಮ ಹಾಗೆ ಹೀಗೆ ಅಡುಗೆ ಮಾಡೋ ಟೈಮಿಗೆ ಬರ್ತಾನೆ ಇರ್ತಾನೆ, ಹಾಗೆ ಬರ್ತಾ ಇದ್ದ. ವಿಡಿಯೋ ಕ್ಲಾರಿಟಿ ಇಲ್ಲ, ಅದು ಏನಪ್ಪ ಅಂದರೆ ಸ್ವಲ್ಪ ಬ್ಲರ್ ಮೂಡಲ್ಲಿ ಹಾಕ್ಬಿಟ್ಟಿದ್ದೆ ಅದು, ಹಂಗಾಗಿ ಸ್ವಲ್ಪ ನಾನಷ್ಟೇ ಕ್ಲಾರಿಟಿ ಬಂದು ಇಡೀ ಕಿಚನ್ ಎಲ್ಲ ಬ್ಲರ್ನಾಗ್ಬಿಟ್ಟಿದೆ. ಒಂದು ಸ್ವಲ್ಪ ಹೊತ್ತು ಇದೇ ಥರನೇ ಬರುತ್ತೆ. ನಾನು ನೋಡ್ಕೊಂಡಿಲ್ಲ, ಕ್ಯಾಮ್ರಾ ಹಾಗೆ ಇಟ್ಬಿಟ್ಟಿದ್ದೆ. ಪರವಾಗಿಲ್ಲ ಅಂತ ಅದೇ ರೀತಿ ಹಾಕ್ತಾ ಇದ್ದೀನಿ ನೋಡಿ. ಎಲ್ಲನೂ ಅಡುಗೆ ಮಾಡ್ಕೊತಾ ಇದ್ದೀನಿ. ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿ. ಶಾವಿಗೆ ಉಪ್ಪಿಟ್ಟಿಗೆ ಅದೇ ಬೇಗ ಬೇಗ ಆಗಿಬಿಡುತ್ತೆ. ಆ್ಯಂಡ್ ತುಂಬ ದಿನನೇ ಆಗಿತ್ತು ಮಾಡಿದೆ, ಹಾಗಾಗಿ ಮಾಡೋಣ ಅದನ್ನೇ ಅಂತೇಳಿ ಮಾಡ್ಕೊತಾ ಇದ್ದೀನಿ ನೋಡಿ. ಹಾಗೆ ಈ ಕಡೆ ಸ್ವಲ್ಪ ಕರಿಬೇವು ಕೂಡ ನಿನ್ನೆ ಬರ್ತಾ ನಮ್ಮ ಹಸ್ಬೆಂಡ್ ತೊಗೊಂಡು ಬಂದಿದ್ರು, ಅದನ್ನು ಕೂಡ ಬಿಡಿಸಿಡ್ತಾ ಇದ್ದೀನಿ ನೋಡಿ. ಕರಿಬೇವು ಆ್ಯಂಡ್ ಕೊತ್ತಂಬರಿ ಎರಡು ಖಾಲಿ ಆಗೋಗ್ಬಿಟ್ಟಿತ್ತು. ಇನ್ನು ಮಿಕ್ಕಿದ ತರಕಾರಿ ಇತ್ತು ಮನೇಲೆ, ಹಂಗಾಗಿ ನಾನು ಕರಿಬೇವು ಆ್ಯಂಡ್ ಕೊತ್ತಂಬರಿನ ತರಿಸ್ಕೊಂಡಿದ್ದೆ. ಅದನ್ನು ಕೂಡ ಒಂದೊಂದಾಗಿ ಬಿಡಿಸಿ ಎತ್ತಿ ಇಡ್ತಾ ಇದ್ದೀನಿ ನೋಡಿ. ಬೆಳಗ್ಗೆನೆ ಸ್ವಲ್ಪ ಲೈಟಾಗಿ ಮೂಡ್ ಆಫ್ ಆಯ್ತಂತಲೇ ಹೇಳ್ಬೋದು. ತುಂಬ ದಿನ ನಿಮಗೂ ಕೂಡ ಹಾಗೆ ಆಗುತ್ತೆ ಅನಿಸುತ್ತೆ ಅಲ್ವಾ? ನನಗಂತೂ ಈ ಥರ ಮನೆಗೆ ಯಾರಾದರೂ ಗೆಸ್ಟು, ನಮ್ಮ ರಿಲೇಟಿವ್ಸ್, ಅಕ್ಕ ತಮ್ಮ ಯಾರೇ ಬರಲಿ, ನನಗೆ ಒಂದು ದಿನ ಇದ್ದರೆ ಸಾಕು. ನನಗೆ ನೆಕ್ಸ್ಟ್ ಅವ್ರು ಹೋದ್ಮೇಲೆ ಒಂದು 1 ಅವರ್ ಇಲ್ಲ 1 ಡೇನೇ ಟೈಮ್ ತೊಗೊತೀನಿ ನಾನು ರಿಕವರ್ ಆಗೋಕ್ಕೆ. ರಿಟರ್ನು ಮತ್ತೆ ನಾರ್ಮಲಾಗಿ ಮತ್ತೆ 1 ಡೇ ಆಗೋಣ, ನೆಕ್ಸ್ಟ್ ನನ್ನ ಪಾಡಿಗೆ ನಾನು ನಾರ್ಮಲ್ ಆಗಿಬಿಡ್ತೀನಿ. ಬಟ್ ಸ್ವಲ್ಪ ಹೋದ ದಿನ ನನಗೆ ಸ್ವಲ್ಪ ಬೇಜಾರಲ್ಲೇ ಇರ್ತೀನಿ ನಾನು, ಏನೋ ಗೊತ್ತಿಲ್ಲ, ಅದು ಅಟ್ಯಾಚ್ಮೆಂಟ್ ಅಂತಲೇ ಹೇಳ್ಬೋದು. ಎಲ್ಲ ಹೆಣ್ಮಕ್ಳಿಗೂ ಹೀಗೆ ಆಗುತ್ತೆ ಅಂದ್ಕೊಂಡಿದ್ದೀನಿ ನಾನು. ಹಾಗೆ ಬನ್ನಿ, ಇವಾಗ ಎಲ್ಲನೂ ನೀಟಾಗಿ ಎತ್ತಿ ಇಟ್ಬಿಟ್ಟೆ ನೋಡಿ.
ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇವಾಗ ಶಾವಿಗೆ ಉಪ್ಪಿಟ್ಟು ಮಾಡ್ಕೊಳ್ಳೋಕೆ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿ. ಹಾಗೆ ಸನಿ ಕೂಡ TV ನೋಡ್ತಾ ಕುಂತ್ಕೊಂಡಿದ್ದ, ಅಷ್ಟರಲ್ಲೇ ಮಾಡ್ಕೊಂಡು ಬಿಡೋಣ ಅಂತ ಮಾಡ್ಕೊತಾ ಇದ್ದೆ ನೋಡಿ. ಅವನು TV ನೋಡ್ಕೊಂಡು ಬರೋಷ್ಟಿಗೆ ನಾನು ಮಾಡ್ಕೊಂಡು ಎತ್ತಿಟ್ಕೊಂಡು ಬಿಡಬೇಕು, ಇಲ್ಲಾಂದರೆ ಬಂದು ನನಗೆ ಸತಾಯಿಸೋಕೆ ಸ್ಟಾರ್ಟ್ ಮಾಡ್ತಾನೆ. ಶಾವಿಗೆ ಉಪ್ಪಿಟ್ಟು ರೆಡಿ ಆಗ್ತಾ ಇದೆ ನೋಡು. ನಾನು ವೈಟ್ ಶಾವಿಗೆ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಇದಕ್ಕೆ ಯಾವುದೇ ರೀತಿ ಅರಿಶಿನ ಆ್ಯಂಡ್ ಖಾರ ಹಾಕ್ತಾ ಇಲ್ಲ. ನನಗೆ ಇದೇ ಥರನೇ ಮಾಡಿದರೆ ತುಂಬಾ ಇಷ್ಟ ಆಗುತ್ತೆ. ಸನಿಗೋಸ್ಕರ ಸ್ವಲ್ಪ ಲೈಟಾಗಿ ಮೆತ್ತಗೆ ಮಾಡ್ತಾ ಇದ್ದೀನಿ. ಅವನಿಗೂ ಆಗೋಗುತ್ತೆ, ನನಗೂ ಆಗೋಗುತ್ತೆ ಅಂದ್ಬಿಟ್ಟು, ಇಲ್ಲಾಂದರೆ ಅವನಿಗೆ ಮತ್ತೆ ಸಪ್ರೇಟ್ ಮಾಡಬೇಕಾಗುತ್ತೆ ಅನ್ನೋ ರೀಸನ್ಗೆ. ನೋಡ್ತಿರ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿ ನೋಡಿದ್ರೇ ತಿಂದು ಬಿಡಬೇಕು ಅಂತ ಅನಿಸ್ತೈತೆ ನನಗಂತೂ. ಬನ್ನಿ ಟಿಫಿನ್ ಮಾಡಿಕೊಂಡು ಮತ್ತೆ ಸಿಗ್ತೀನಿ. ಟಿಫಿನ್ ಮಾಡಿಕೊಂಡು ಆ್ಯಂಡ್ ಸ್ನಾನ ಕೂಡ ಮಾಡಿಕೊಂಡು ಸ್ವಲ್ಪ ರೆಡಿ ಆಗ್ತಾ ಇದ್ದೀನಿ ನೋಡಿ. ನಾನು ಒಂದು ಯೂಟ್ಯೂಬಲ್ಲಿ ಹೇರ್ ಸ್ಟೈಲ್ ನೋಡಿದ್ದೆ, ಅದನ್ನೇ ನಾನು ನಾರ್ಮಲ್ಲಾಗಿ ಈ ಥರ ಕೂದಲೆಲ್ಲ ಮೇಲ್ಗಡೆ ಕಟ್ಕೊಂಡು ಬಿಡ್ತೀನಲ್ವಾ, ಸಮ್ಮರ್ ಟೈಮ್ ಅಲ್ವಾ, ನನ್ನ ಕೂದಲ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಸ್ವಲ್ಪ ನನಗೆ ಇರಿಟೇಟಿಂಗ್ ಆಗುತ್ತೆ ಅಂದ್ಬಿಟ್ಟು ನಾನೆಲ್ಲ ಮೇಲೆ ತೆಗೆದಿಟ್ಕೊತೀನಲ್ವ. ಹಂಗಾಗಿ ನಾನು ಯೂಟ್ಯೂಬಲ್ಲಿ ಒಂದು ವಿಡಿಯೋ ನೋಡಿದ್ದೆ, ನೋಡೋಣ ಅದೇ ಥರನೇ ಟ್ರೈ ಮಾಡೋಣ ಅಂತೇಳಿ ಟ್ರೈ ಮಾಡ್ತಾ ಇದ್ದೀನಿ ನೋಡಿ. ಯಾವ ಥರ ಬರುತ್ತೆ ನನಗೂ ಗೊತ್ತಿಲ್ಲ, ಬಟ್ ಹಾಕೊತಾ ಇದ್ದೀನಿ. ನನಗೆ ಈ ಥರ ಮೇಲೆ ಕೂದಲ ಕಟ್ಟೋದಂದರೆ ತುಂಬಾ ಇಷ್ಟ ಆಗುತ್ತೆ, ಯಾಕಂದರೆ ಫುಲ್ಲು ಫ್ರೀ ಆಗಿರ್ಬೋದು ಸಮ್ಮರ್ ಟೈಮಲ್ಲಿ. ಹೇರ್ಸ್ ಬಿಡೋದನ್ನು ಕೂಡ ತುಂಬ ಇಷ್ಟ, ಬಟ್ ಅದು ಫಂಕ್ಷನ್ಸ್ ಟೈಮಲ್ಲೆಲ್ಲ ನಡೆಯುತ್ತೆ. ಈ ಥರ ನಾರ್ಮಲ್ ಡೇ ಟೈಮಲ್ಲೆಲ್ಲ, ಮನೇಲಿರೋ ಟೈಮಲ್ಲೆಲ್ಲ ಆ ಥರ ವರ್ಕ್ ಆಗಲ್ಲ, ಸೆಕೆ ತುಂಬ ನಮ್ಮ ಕಡೆ. ಹಾಗಾಗಿ ಅವರು ಯಾವ ಥರ ಹಾಕಿದರೆ ಅದೇ ಥರನೇ ಪೋನಿ ಹಾಕ್ಕೊತಾರೆ ಅವರು. ಪೋನಿ ಹಾಕೊಂಡ ತಕ್ಷಣವೇ ಅವರು ಏನು ಮಾಡ್ತಾರೆ ಅಂದರೆ ಕೂದಲನ್ನ ಎಲ್ಲನೂ ಫೋಲ್ಡ್ ಮಾಡಿ ಒಂದು ಅದಿದು ಮಾಡ್ತಾರೆ ನೋಡಿ. ನಾನು ಆ ಹೇರ್ ಸ್ಟೈಲ್ನ ತುಂಬಾ ಇಷ್ಟಪಟ್ಟು ಟ್ರೈ ಮಾಡ್ತಾ ಇದ್ದೀನಿ ನೋಡಿ, ಯಾವ ಥರ ಬರುತ್ತೆ ಅಂತೇಳಿ. ನೀವು ನೋಡಿ ಯಾವ ಥರ ಬಂದಿತ್ತಂತನೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ ನನ್ನ ಹೇರ್ ಸ್ಟೈಲ್ ಯಾವ ಥರ ಆಗಿತ್ತಂತೇಳಿ. ನೋಡ್ತಿರ್ಬೋದು, ಈ ಥರ ಎಲ್ಲ ಪೋನಿ ಹಾಕ್ಕೊಂಡು ಕೆಳಗಡೆ ಕೂದಲಿ ಥರ ಮಾಡಿ ಒಂದು ಕ್ಲಿಪ್ನ ನಾವು ಅಲ್ಲಿ ಇಟ್ಕೊಂಡು ಈ ಥರ ಮತ್ತೆ ಕೂದಲನ್ನ ರಿವರ್ಸ್ ಈ ಥರ ಹಾಕೋಬೇಕಾಗತ್ತೆ. ನೋಡ್ತಿರ್ಬೋದು ಇಲ್ಲಿ ನೀವು ಈ ಥರ ಹಾಕಿದ್ಮೇಲೆ ಈ ಥರ ನೆಕ್ಸ್ಟು ಕೆಳಗಡೆ ಕೂದಲನ್ನ ಈ ಥರ ಎರಡು ಪಾರ್ಟ್ಸ್ ಆಗಿ ಮಾಡಿಕೊಂಡು ನೆಕ್ಸ್ಟ್ ಮತ್ತೆ ಈ ಥರ ರೊಟ್ಟಿನ ಥರ ಮಾಡಿಕೊಂಡು ಮತ್ತೆ ಹಿಂದಕ್ಕೆ ತಗೊಂಡು ಬಂದು ಅಲ್ಲಿ ನೀವು ಕ್ಲಿಪ್ಪುನ ಇಟ್ಕೊಳ್ಬೋದಾಗುತ್ತೆ ನೋಡಿ. ಕ್ಲಿಪ್ಪು ಈ ಥರ ಇಟ್ಕೋಬೋದು, ಇಲ್ಲ ಸಣ್ಣದು ಯಾವುದಾದ್ರೂ ಕ್ಲಿಪ್ನ ಇಡ್ಬೋದು, ಇಲ್ಲ ನಾರ್ಮಲಾಗಿ ಕ್ಲಿಪ್ನ ಇಡ್ಬೋದು. ನಾನಿಲ್ಲಿ ಬಟನ್ ಕ್ಲಿಪ್ಸ್ನ ಇಡ್ತಾ ಇದ್ದೀನಿ. ಆಮೇಲೆ ಏನಾದರೂ ಈ ಥರ ಬಿಚ್ಚೋ ಚಾನ್ಸಸ್ ಇತ್ತಂದರೆ ನಾನು ಒಂದು ನಾರ್ಮಲ್ ಆಗಿರೋ ಚಿಕ್ಕದು ಕ್ಲಿಪ್ನ ಆ್ಯಡ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ನೋಡಿ. ಟೋಟಲ್ ಆಗಿ ಈ ಥರ ಒಂಥರ ಸ್ಮಾಲ್ ತುರ್ಬದ ಥರ ಬಂತು ನೋಡಿ.
ಚೆನ್ನಾಗಿ ಅನಿಸುತ್ತೆ. ನನ್ನ ಮೇಲೆ ಲೂಸ್ ಆಗುತ್ತೆ ಅಂದ್ಬಿಟ್ಟು ಈ ಥರ ಮೇಲ್ಗಡೆ ಈ ಥರ ರಬ್ಬರ್ನ ಹಾಕ್ತಾ ಇದ್ದೀನಿ. ಬಟ್ ಅದು ಯಾಕೋ ಸರಿಗೆ ಬರಲಿಲ್ಲ ಅನ್ಕೊತೀನಿ ನಾನು, ರಿಮೂವ್ ಮಾಡಿಬಿಟ್ಟೆ ನಾನು. ಆಮೇಲೆ ಸ್ವಲ್ಪ ಹೊತ್ತು ಇಟ್ಕೊಂಡು ಅದನ್ನೇನೋ ಹಾಕೋ ನೆಸಸರಿ ಇಲ್ಲ, ಬಟ್ ನಾನು ಚೆನ್ನಾಗಿ ಅನಿಸುತ್ತೇನೋ ಫಿಟ್ಟಾಗಿ ಕೂಡುತ್ತೇನೋ ಅಂತ ಟ್ರೈ ಮಾಡ್ತಾ ಇದ್ದೆ. ಬಟ್ ನಂಗೆ ಅಷ್ಟೊಂದೇನು ಸರಿಗೆ ಅನಿಸ್ಲಿಲ್ಲ. ಹಾಗಾಗಿ ಅದನ್ನು ನಾನು ಆಮೇಲೆ ಮತ್ತೆ ರಿಮೂವ್ ಮಾಡಿಬಿಟ್ಟೆ ನೋಡಿ. ಒಂದು ಸಿಂಪಲ್ಲಾಗಿ ಹೇರ್ ಸ್ಟೈಲ್ ಅಂತಲೇ ಹೇಳ್ಬೋದು. ಇದು ತುಂಬಾ ಚೆನ್ನಾಗಿರುತ್ತೆ. ಈ ಥರ ಲಾಂಗ್ ಹೇರ್ಸ್ ಇದ್ದವರು ಈ ಥರ ಮೇಲ್ಗಡೆ ಈ ಥರ ಹಾಕೊಂಡ್ರೆ ಬೆಳಗ್ಗೆಲಿಂದ ಸಾಯಂಕಾಲದವರೆಗಾದ್ರೂ ಅದೇ ಥರನೇ ಇರುತ್ತೆ. ಯಾವುದೇ ರೀತಿ ಕೆಳಗಡೆ ಈ ಥರ ಬೀಳೋದಾಗಲಿ ಅದಾಗಲಿ ಆಗಲ್ಲ. ನಾನಂತೂ ಇವತ್ತು ಫುಲ್ ಡೇ ಎಕ್ಸ್ಪೀರಿಯೆನ್ಸ್ ಆಗಿದೆ ನನಗೆ, ಚೆನ್ನಾಗಿ ಕುಂತ್ಕೊಂತೆ. ನಾನು ರಬ್ಬರ್ನ ಆಗಲೇ ರಿಮೂವ್ ಮಾಡಿಬಿಟ್ಟೆ ನಾನು, ಯಾಕಂದರೆ ಅದು ನನಗೆ ಸೂಟ್ ಆಗ್ತಿರ್ಲಿಲ್ಲ. ನಾನು ಮುಂದಿನ ಲಾಗಲ್ಲಿ ನಿಮಗೆ ನೆಕ್ಸ್ಟ್ ನಾನು ಕಂಟಿನ್ಯೂ ಮಾಡಿದಾಗ ನೀವು ನೋಡ್ತೀರಾ, ತುಂಬ ಅಂದರೆ ತುಂಬ ಚೆನ್ನಾಗಿ ಸೂಟ್ ಆಗಿತ್ತಂತಲೇ ಹೇಳ್ಬೋದು. ನೀವು ಇದೇ ಥರ ಬೇರೆ ಥರ ಹೇರ್ ಸ್ಟೈಲ್ ತೋರಿಸಿ ಅಂದ್ರೂ ನನಗೆ ತುಂಬ ಹೇರ್ ಸ್ಟೈಲ್ ಬರುತ್ತೆ. ನೀವು ತೋರಿಸಿ ಅಂದರೆ ನಾನು ವ್ಲಾಗ್ ಮಾಡಿ ಹಾಕ್ತೀನಿ.
ನಾನೇನು ಮಾಡೋಕ್ಕೆ ಬರಲ್ಲ ಬಿಡು. ಎಲ್ಲ ಕೆಲಸ ಆಯಿತು ನೋಡಿ, ಸುಮ್ಮನೆ ಕುಂತ್ಕೊಂಡಿದ್ದೆ. ಹಾಗೆ ಇವಾಗ ಒಂದು ನಮ್ಮ ಮನೆಯವ್ರನ್ನೂ ಸಮ್ಮನ್ ಬಿಟ್ಟು ಬಂದು ಅವರು ಶಾಪಿಗೆ ಹೋದರು. ಇವಾಗ ಜಸ್ಟ್ ಮನೆಗೆ ಬಂದಿದ್ದರು. ಸೇಫಾಗಿ ಮುಟ್ಕೊಂಡಿದ್ದಾಳಂತೆ. ನೆಕ್ಸ್ಟ್ ರಜೆಗೆ ಅನ್ಕೊತೀನಿ ಮತ್ತೆ ಬರೋದು. ನನಗೆ ಒಂದು ಸ್ವಲ್ಪ ಬೆಳಗ್ಗೆ ಫುಲ್ ಸ್ವಲ್ಪ ಬೇಜಾರಾಗ್ಬಿಡ್ತು, ಹಂಗಾಗಿ ನಾನು ಜಾಸ್ತಿ ಮಾತಾಡೋಕ್ಕೆ ಹೋಗಲಿಲ್ಲ. ಯಾಕಂದರೆ ಮಕ್ಕಳಲ್ವಾ, ಸ್ವಲ್ಪ ಬಂದು ಹೋಗ್ಬಿಟ್ರೆ ನಮಗೊಂಥರ. ಅವರು ಮುಂಚೆ ಬಂದು ಆಟ ಆಡಿ ಎಲ್ಲ ಆಡಿ ಊರಿಗೆ ಹೋಗೋಣ ಒಂದು 2 ಡೇಸ್ ಯಾರಿಗಾದ್ರೂ ಹಂಗೆ ಆಗುತ್ತಲ್ಲ, ನನಗೂ ಕೂಡ ಹಂಗೆ ಆಗ್ಬಿಡ್ತು. ಸಡನ್ಲಿ ಹೋಗ್ಬಿಟ್ಲಲ್ಲ, ಅದ್ರಲ್ಲಿ ಬೇರೆ ಮಾರ್ನಿಂಗ್ ಟೈಮಲ್ಲಿ ಸನಿ ಕೂಡ ಮಲ್ಕೊಂಡಿದ್ನಲ್ವಾ. ಬನ್ನಿ, ಸನಿ ಬರ್ತಾ ಇದ್ದಾನೆ, ಕರ್ಕೊಂಡು ಬರೋಣ. ಬಂದೆಪ್ಪ. ಅಕ್ಕ ಬರಲಿ ಬೇಡ ಅಂದಾರೆ ಯಾರ. ನೀನು ಜೋಜೋ ಮಾಡಲ್ಲ ನೋಟ.
ಸಾಯಂಕಾಲದಿಂದ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನೋಡಿ. ರಾತ್ರಿ ಹೊತ್ತು ಅಡುಗೆ ಮಾಡ್ಕೋಬೇಕಲ್ವಾ, ಸ್ವಲ್ಪ ನಮ್ಮ ಮನೆಯವ್ರಿಗೆ ಬಜ್ಜಿ ತಿನ್ನೋದು ಹಂಗಾಗಿತ್ತಂತೆ. ಹಾಗಾಗಿ ನಾನು ಬಜ್ಜಿ ಮಾಡಿಬಿಡೋಣ, ತುಂಬ ದಿನನೇ ಆಯಿತು ಈ ಥರ ತಿಂದು ಅಂತೇಳಿ ಬಜ್ಜಿಗೆ ಎಲ್ಲನೂ ರೆಡಿ ಮಾಡ್ತಾ ಇದ್ದೀನಿ ನೋಡಿ.
ನಮ್ಮ ಕಡೆ ಉತ್ತರ ಕರ್ನಾಟಕ ಕಡೆ ಮಿರ್ಚಿ ಬಜ್ಜಿ ಅಂದರೆ ತುಂಬಾ ಫೇಮಸ್ ಆ್ಯಂಡ್ ಈರುಳ್ಳಿ ಬಜ್ಜಿ ಕೂಡ ತುಂಬಾ ಫೇಮಸ್ಸು. ನಾನು ಯಾವ ಥರ ನಾನು ಇವತ್ತು ಮಾಡ್ತಿರೋದು ಈರುಳ್ಳಿ ಬಜ್ಜಿ, ಬಟ್ ಯಾವ ಥರ ಮಾಡ್ತೀನಿ ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ಕೊತೀನಿ ಆಯಿತಾ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರಲ್ವ, ನಾನು ಯಾವ ಥರ ಮಾಡ್ತೀನಿ ಅಂತೇಳಿ ನಿಮ್ಗೆ ತೋರಿಸ್ಕೊಡ್ತೀನಿ ನೋಡಿ. ನಾನು 2 ಕಪ್ಪಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ ನೋಡಿ. ಆ್ಯಂಡ್ ಅದಕ್ಕೆ 2 ಸ್ಪೂನು ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಮಿಕ್ಸ್ ಮಾಡೋ ರೀಸನು ಕ್ರಿಸ್ಪಿಯಾಗಿ ಬರಲಿ ಅಂದ್ಬಿಟ್ಟು. ನೆಕ್ಸ್ಟ್ ನಾನು ದೊಡ್ಡದು ಒಂದು ಈರುಳ್ಳಿನ ಹೆರ್ಚಿಟ್ಕೊಂಡು ಹಾಕ್ಕೊತಾ ಇದ್ದೀನಿ ನೋಡಿ. ಈರುಳ್ಳಿ ಬಜ್ಜಿ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ಈರುಳ್ಳಿ ಬೇಕಾಗುತ್ತೆ. ನೆಕ್ಸ್ಟ್ ನಾನು ಹಾಕ್ತಾ ಇರೋ ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ನಾನು ಕೊತ್ತಂಬರಿನ ಆ್ಯಂಡು ಮೆಣಸಿನ್ಕಾಯಿನ ಗ್ರೈಂಡ್ರ್ ಮಾಡಿ ನಾನು ಹಾಕ್ತೀನಿ. ನಾನು ಹಾಗೆ ಹಾಕೋದಿಲ್ಲ, ಇದು ಹಾಕೋದ್ರಿಂದ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತಂತಲೇ ಹೇಳ್ಬೋದು ನೋಡಿ. ನೋಡ್ತಿರ್ಬೋದು ನಾನು ಇಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಆ್ಯಂಡ್ 2 ಮೆಣಸಿನ್ಕಾಯಿನ ಹಾಕಿ ಮಿಕ್ಸರ್ಗೆ ಹಾಕಿದ್ದೀನಿ. ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ನಾನು ಸ್ವಲ್ಪ ಎಣ್ಣೆನ ಬಿಸಿ ಮಾಡಿ ಹಾಕ್ತಾ ಇದ್ದೀನಿ. ಇದು ಕೂಡ ಕ್ರಿಸ್ಪಿಯಾಗಿ ಬರುತ್ತೆ ಅಂದ್ಬಿಟ್ಟು ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಲಾಸ್ಟ್ ಮೂಮೆಂಟಲ್ಲಿ ಸ್ವಲ್ಪ ಜೀರಿಗೆ ಆ್ಯಂಡ್ ಅಜ್ವಾನನ ಮರ್ತಿದ್ದೆ, ಅದನ್ನು ಕೂಡ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ ನೋಡಿ. ಅದಾದ ತಕ್ಷಣವೇ ನೀವು ನೀರು ಹಾಕ್ಕೊಂಡು ಕಲಿಸ್ಕೋಬೇಕಾಗತ್ತೆ. ನಾನು ಮರ್ತ್ಬಿಟ್ಟಿದ್ದೆ, ಹಾಗಾಗಿ ನಾನು ಇವಾಗ ಆ್ಯಡ್ ಮಾಡ್ತಾ ಇದ್ದೀನಿ ನೋಡಿ. ಸ್ವಲ್ಪ ಅಜ್ವಾನ ಆ್ಯಂಡ್ ಜೀರಿಗೆನ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ. ಸ್ವಲ್ಪ ನಿಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಆ್ಯಡ್ ಮಾಡ್ಕೊಳ್ಳಿ, ನನಗೆ ಎಷ್ಟು ಬೇಕು ನಾನು ಅಷ್ಟನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ಕಲಸಿ ಒಂದು 5 ಮಿನಿಟ್ಸ್ ಇಲ್ಲ 10 ಮಿನಿಟ್ಸ್ ಎಲ್ಲ ಎತ್ತಿ ಇಟ್ಬಿಡಿ ನೋಡಿ. ಸ್ವಲ್ಪ ಚೆನ್ನಾಗಿ ನೆನಿಬೇಕು, ಚೆನ್ನಾಗಿ ನೆಂದಾಗ ಮಾತ್ರ ಬಜ್ಜಿ ತುಂಬ ಟೇಸ್ಟ್ ಆಗುತ್ತೆ. ಇನ್ನು ಈ ಕಡೆ ಚಿತ್ರಾನ್ನ ಮಾಡ್ಕೊಂಡು ಬಿಡೋಣ ಅಂತ ಅದಕ್ಕೂ ಕೂಡ ರೆಡಿ ಮಾಡ್ಕೊತಾ ಇದ್ದೆ ನೋಡಿ. ಈರುಳ್ಳಿನ ಹೆರ್ಚಿಟ್ಕೊಂಡ್ಬಿಟ್ರೆ ಬೇಗ ಬೇಗನೆ ಆಗುತ್ತೆ ಅಂದ್ಬಿಟ್ಟು ಚಿತ್ರಾನ್ನಕ್ಕೂ ಈರುಳ್ಳಿ ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿ. ವೈಟ್ ಚಿತ್ರಾನ್ನ ಮಾಡ್ತಾ ಇದ್ದೀನಿ. ಅದನ್ನೇನು ರೆಸಿಪಿ ನಾನು ಶೇರ್ ಮಾಡ್ಕೊತಾ ಇಲ್ಲ, ನಾರ್ಮಲ್ ಆಗಿ ಮಾಡೋದಲ್ವಾ, ಹಾಗಾಗಿ ಮಾಡಿಬಿಡೋಣ ಅಂತೇಳಿ ಮಾಡ್ತಾ ಇದ್ದೀನಿ. ಹಾಗೆ ಇನ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಎಲ್ಲರೂ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಇನ್ನೂ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿ ಮೆಂಬರ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ, ನನಗೆ ಇನ್ನೂ 1000 ಸಬ್ಸ್ಕ್ರೈಬ್ಗೆ 30 ಸಬ್ಸ್ಕ್ರೈಬ್ ಮಾತ್ರ ಬಾಕಿ ಇದೆ. ಎಲ್ಲರೂ ಹೆಲ್ಪ್ ಮಾಡಿ, ಸಪೋರ್ಟ್ ಮಾಡಿ, ಫ್ಯಾಮ್ಲಿ ಮೆಂಬರ್ಸ್ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನೋಡಿ. ಇಲ್ಲಿ ಚಿತ್ರಾನ್ನ ಮಾಡ್ತಾ ಇದ್ದೀನಿ.
ಬೇಗ ಬೇಗನೆ ಆಗ್ಬಿಡುತ್ತೆ, ಲೇಟ್ ಆಗ್ಬಿಟ್ಟಿತ್ತು. ಅದ್ರಲ್ಲಿ ಬೇರೆ 8 ಗಂಟೆಗೆ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸಡನ್ಲಿ ಪ್ಲ್ಯಾನ್ ಮಾಡಿಕೊಂಡೆ ಬಜ್ಜಿ ಮಾಡ್ಬೇಕಂತ ಹೇಳ್ಬಿಟ್ಟು. ಪ್ಲ್ಯಾನ್ ಏನಿರಲಿಲ್ಲ, ನಮ್ಮ ಹಸ್ಬೆಂಡ್ ಬಜ್ಜಿ ಮಾಡಿಬಿಡು, ನನಗೆ ತುಂಬ ದಿನ ಆಯಿತು ತಿಂದ್ಬಿಟ್ಟು ಅಂತೇಳಿ ಅಂತ ಹೇಳ್ತಾ ಇದ್ರು. ಹಾಗಾಗಿ ನಾವು ಕೂಡ ಸ್ವಲ್ಪ ಕಮ್ಮಿ ಈ ಥರ ಆಯಿಲಿ ಫುಡ್ ಮಾಡ್ಕೊಂಡು ತಿನ್ನೋದಂತ ಹೇಳ್ಬಿಟ್ಟು ಬಜ್ಜಿ ಮಾಡ್ತಾ ಇದ್ದೆ ನೋಡಿ. ಹಾಗೆ ಈ ಕಡೆ ಚಿತ್ರಾನ್ನ ಕೂಡ ರೆಡಿ ಆಗ್ತಾ ಇದೆ ನೋಡಿ. ಸನಿ ಕೂಡ ವೇಟ್ ಮಾಡ್ತಾ ಇದ್ದ, ತುಂಬಾ ಟೈಮ್ ಆಗಿತ್ತಲ್ಲ, 9 ಓ ಕ್ಲಾಕ್ ಆಲ್ರೆಡಿ ಆಗಿಬಿಟ್ಟಿತ್ತು. ಅವನಿಗೂ ಕೂಡ ತುಂಬಾ ಹಸಿವು ಆಗ್ತಿತ್ತು ಅನ್ಕೊತೀನಿ. ಅವನು ಕೂಡ ಆ ಕಡೆಯಲ್ಲಿಂದ ಎಲ್ಲ ಒಂದು ಗೊತ್ತಲ್ವಾ, ಹಶ್ವಾದಾಗ ಯಾವ ಥರ ಕಿರ್ಚಾಡ್ತಾನೆ, ಅದೆಲ್ಲ ನಡೀತಾ ಇತ್ತು. ಅದಕ್ಕೆ ಬೇಗ ಬೇಗನೆ ಬಜ್ಜಿ ಕೂಡ ಹಾಕ್ಕೊಂಡು ರೆಡಿ ಮಾಡ್ಕೊತಾ ಇದ್ದೆ ನೋಡಿ. ಈ ಕಡೆ ಟೋಟಲ್ ಆಗಿ ಬಜ್ಜಿ ಕೂಡ ತುಂಬಾ ಚೆನ್ನಾಗಾಗಿದ್ವು ಅಂತಾನೆ ಹೇಳ್ಬೋದು ನೋಡಿ. ನಮಗಂತೂ ತುಂಬಾ ಇಷ್ಟ ಆಗಿತ್ತು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. Thank you for watching. Love you all.